ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ವಿಶ್ವ ಮಾನವ ದಿನದ ಒಂದು ಪುಟ್ಟ ಭಾಷಣ, ಅಂದರೆ ಪ್ರತಿ ವರ್ಷ ಡಿಸೆಂಬರ್ 29ರಂದು ಆಚರಿಸುವಂಥ ಒಂದು ವಿಶ್ವ ಮಾನವ ದಿನ, ಅಂದರೆ ಕುವೆಂಪು ಅವರ ಒಂದು ಜನ್ಮದಿನದ ಪ್ರಯುಕ್ತ ನಾವು ಈ ಒಂದು ವಿಶ್ವ ಮಾನವ ದಿನವನ್ನು ಆಚರಣೆ ಮಾಡ್ತೀವಿ. ಹಾಗಾದರೆ ಈ ಒಂದು ವಿಡಿಯೋದ ಮೂಲಕ ನಾವು ಈ ಒಂದು ದಿನದ ಹಿನ್ನೆಲೆ ಹಾಗೂ ಕುವೆಂಪು ಅವರ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ನೋಡ್ತಾ ಹೋಗೋಣ. ವಿಶ್ವ ಮಾನವ ದಿನ ಡಿಸೆಂಬರ್ 29. ಕರ್ನಾಟಕ ಸರ್ಕಾರ ಕನ್ನಡದ ಶ್ರೇಷ್ಠ ಕವಿಗಳಾದ ಕುವೆಂಪು ಅವರ ಜನ್ಮ ಶತಮಾನೋತ್ಸವದ ಸ್ಮರಣಾರ್ಥ ಡಿಸೆಂಬರ್ 29, 2021ರಂದು ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ವಿಶ್ವ ಮಾನವ ದಿನವನ್ನು ಆಚರಿಸಿದ್ದರು. ಹಾಗಾದರೆ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಇವರ ಬಗ್ಗೆ ನೋಡೋದಾದರೆ, ಇವರು ಜನನ ಡಿಸೆಂಬರ್ 29, 1904ರಲ್ಲಿ ಇವರು ಜನಿಸಿದರು. ಇವರ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹಿರೇಕೋಡಿಯಲ್ಲಿ. ತಂದೆ ವೆಂಕಟಪ್ಪ, ತಾಯಿ ಸೀತಮ್ಮ. ಇವರು ಒಂದು ಮರಣ ನೋಡೋದಾದರೆ ನವೆಂಬರ್ 11, 1994ರಲ್ಲಿ ಕುಪ್ಪಳ್ಳಿ ಎಂಬ ಗ್ರಾಮದಲ್ಲಿ ಇವರು ಮರಣವನ್ನು ಹೊಂದುತ್ತಾರೆ. ಇವರ ಕಾವ್ಯನಾಮ ಅಂತಂತಂದರೆ ಕುವೆಂಪು. ಹಾಗೆ ವರಕವಿ ಬೇಂದ್ರೆಯವರಿಂದ ಯುಗದ ಕವಿ, ಜಗದ ಕವಿ ಎನಿಸಿಕೊಂಡವರು ಹಾಗೂ ವಿಶ್ವ ಮಾನವ ಸಂದೇಶ ನೀಡಿದಂಥವ್ರು ಯಾರಂದರೆ ಈ ಕುವೆಂಪು ಅವರು. ಈ ಕುವೆಂಪು ಅವರ ಭಾವಚಿತ್ರವನ್ನು ನೋಡ್ಬೋದು ನೀವು. ಇದು ಅವರ ಒಂದು ಕುಟುಂಬದ ಒಂದು ಚಿತ್ರ ನೋಡ್ರಿ, ಕಾಣಿಸ್ತಾ ಇದೆ ನಿಮಗೆ. ಇದು ಒಂದು ಅವರ ಒಂದು ಕುಟುಂಬದ ಒಂದು ಚಿತ್ರವಾಗಿದೆ. ಹಾಗೆ ನೆಕ್ಸ್ಟ್ ನೋಡ್ರಿ, ಇವ್ರ ಬಗ್ಗೆ ಏನೋ ಮಾಹಿತಿ. ಕರ್ನಾಟಕ ಸರ್ಕಾರ 2015ರ ಡಿಸೆಂಬರ್ನಲ್ಲಿ ಕುವೆಂಪು ಅವರ ಜನ್ಮದಿನವಾದ ಡಿಸೆಂಬರ್ 29ನ್ನು ವಿಶ್ವ ಮಾನವ ದಿನವನ್ನಾಗಿ ಆಚರಿಸುವುದಾಗಿ ಆದೇಶ ಹೊರಡಿಸಿತು. ಯಾವಾಗ? 2015ರಿಂದ ಒಂದು ಕರ್ನಾಟಕ ಸರ್ಕಾರ ಡಿಸೆಂಬರ್ 29ನ್ನು ವಿಶ್ವ ಮಾನವ ದಿನವನ್ನಾಗಿ ಆಚರಿಸ್ತಾ ಬಂದಿದೆ. ಹಾಗಿದ್ರೆ ನೆಕ್ಸ್ಟ್ ನೋಡೋಣ. ಕುವೆಂಪು ಅವರು ಕನ್ನಡದ ಎರಡನೇ ರಾಷ್ಟ್ರಕವಿ. ಮೊದಲ ರಾಷ್ಟ್ರಕವಿ ಯಾರಂದ್ರೆ ಎಂ ಗೋವಿಂದಪ್ಪ, ನಿಮ್ಗೆ ಗೊತ್ತಿದೆ. ಹಾಗಾದರೆ ಕುವೆಂಪು ಅವರು ಕನ್ನಡದ ಎರಡನೇ ರಾಷ್ಟ್ರಕವಿ. ಜ್ಞಾನಪೀಠ ಪ್ರಶಸ್ತಿಯನ್ನು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಮೊದಲ ಬಾರಿಗೆ ಕನ್ನಡಕ್ಕೆ ತಂದುಕೊಟ್ಟವರು. ಕರ್ನಾಟಕ ಸರ್ಕಾರ ಕೊಡಮಾಡುವ ಕರ್ನಾಟಕ ರತ್ನ ಹಾಗೂ ಪಂಪ ಪ್ರಶಸ್ತಿಗಳನ್ನು ಮೊದಲ ಬಾರಿಗೆ ಪಡೆದವರಾಗಿದ್ದಾರೆ. ನೋಡ್ರಿ, ಎಕ್ಸಾಮ್ಸ್ಗಳಲ್ಲಿ ಕೇಳ್ತಾರೆ, ಕರ್ನಾಟಕ ರತ್ನವನ್ನು ಪಡೆದಂಥ ಮೊಟ್ಟ ಮೊದಲ ಕನ್ನಡಿಗ ಯಾರಂತ ಕೇಳಿದಾಗ ಕುವೆಂಪುನೇ. ಹಾಗೆ ಕರ್ನಾಟಕ ಪಂಪ ಪ್ರಶಸ್ತಿಯನ್ನು ಪಡೆದಂಥ ಒಂದು ಮೊಟ್ಟ ಮೊದಲ ಕನ್ನಡಿಗ ಯಾರಂತ ಕೇಳಿದಾಗುವ ಇವರು ಕುವೆಂಪು ಅವರೇ. ಹಾಗಾಗಿ ನೀವು ಇದ್ದವರಿಗೆ ಇವರು ಭಾಳ ಇಂಪಾರ್ಟೆಂಟು ಕವಿ, ಈ ಇಂಪಾರ್ಟೆಂಟ್ ಇವರ ಬಗ್ಗೆ ಸಾಕಷ್ಟು ನೀವು ಎಷ್ಟು ಓದಿದರೂ ಕಡಿಮೆನೇ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಾಕಷ್ಟು ಇವರ ಬಗ್ಗೆ ಮಾಹಿತಿಗಳಿದ್ದಾವೆ. ಹಾಗೆ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡ್ತಾ ಹೋಗಿ. ಇನ್ನು ಕುವೆಂಪು ಅವರ ಕೃತಿಗಳು ಇದನ್ನು ಸಹ ಸಾಕಷ್ಟು ಸಲ ಕೇಳ್ತಾರೆ. ಮಹಾಕಾವ್ಯ ಇವರದ್ದು ಯಾವುದಂದರೆ ಶ್ರೀ ರಾಮಾಯಣ ದರ್ಶನಂ ಕಥಾ ಸಂಕಲನ ಆಗಿದೆ. ಹಾಗೆ ಖಂಡಕಾವ್ಯಗಳು ಚಿತ್ರಾಂಗದ. ನೆಕ್ಸ್ಟ್ ನೋಡ್ರಿ, ಕವನ ಸಂಕಲನಗಳು ಕೊಳಲು, ಪಾಂಚಜನ್ಯ, ನವಿಲು, ಕಲಾಸುಂದರಿ, ಕಥನ ಕವನಗಳು ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ, ಪ್ರೇಮ ಕಾಶ್ಮೀರ, ಅಗ್ನಿಹಂಸ, ಟೀಕೆ, ಪಕ್ಷಿಕಾಶಿ, ಕಿಂಕಿಣಿ, ಷೋಡಶಿ, ಚಂದ್ರಮಂಚಕ್ಕೆ ಬಾ ಚಕೋರಿ, ಇಕ್ಷುಗಂಗೋತ್ರಿ, ಅನಿಕೇತನ, ಜೇನಾಗುವ, ಅನುತ್ತರ, ಮಂತ್ರಾಕ್ಷತೆ, ಕದರಡಕೆ, ಹೀಗೆ ಇವರು ಸಾಕಷ್ಟು ಈ ಥರ ಒಂದು ಕೃತಿಗಳ ಕಥಾ ಕವನ ಸಂಕಲನಗಳನ್ನು ಬರೆದಿದ್ದಾರೆ. ಹಾಗೆ ಇವರ ಕಥಾ ಸಂಕಲನ ಅಂತಂದರೆ ಸನ್ಯಾಸಿ ಮತ್ತು ಇತರ ಕಥೆಗಳು, ನನ್ನ ದೇವರು ಮತ್ತು ಇತರ ಕಥೆಗಳು. ಇವರ ಕಾದಂಬರಿಗಳು ಕಾನೂರು ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು. ಇವರು ಎರಡು ಇಂಪಾರ್ಟೆಂಟ್ ನೋಡಿರಿ, ಕಾನೂರು ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು, ಇದು ಇವರ ಕುವೆಂಪು ಅವರ ಕಾದಂಬರಿಗಳಾಗಿದ್ದಾವೆ. ನೆಕ್ಸ್ಟ್ ನೋಡ್ರಿ, ನಾಟಕಗಳು ನೋಡೋದಾದರೆ ಯಮನ ಸೋಲು, ಜಲಗಾರ, ಬಿರುಗಾಳಿ, ವಾಲ್ಮೀಕಿ ಭಾಗ್ಯ, ಮಹಾರಾತ್ರಿ, ಸ್ಮಶಾನ ಕುರುಕ್ಷೇತ್ರಂ, ರಕ್ಷಾಕ್ಷಿ, ಶೂದ್ರ ತಪಸ್ವಿ, ಬೆರಳಿಗೆ ಕೊರಳ್, ಬಲಿದಾನ, ಚಂದ್ರಹಾಸ, ಕಾನೀನ, ಇವೆಲ್ಲ ಏನಾಗ್ತವೆ, ಇದು ಇವ್ರದ್ದು ಇವರೆಲ್ಲ ಇದಿಷ್ಟು ನಾಟಕಗಳಾಗ್ತವೆ. ನೆಕ್ಸ್ಟ್ ನೋಡೋದಾದರೆ ಇವರ ಒಂದು ಪ್ರಬಂಧ ಅಂತಂತಂದರೆ ಮಲೆನಾಡಿನ ಚಿತ್ರಗಳು ಅಂತ ಒಂದು ಪ್ರಬಂಧವನ್ನು ರಚಿಸ್ತಾರೆ. ಇವರ ಒಂದು ಆತ್ಮಕಥೆ ನೆನಪಿನ ದೋಣಿಯಲ್ಲಿ ಕುವೆಂಪು ಮದುವೆ ಪ್ರಸಂಗ. ನೆಕ್ಸ್ಟ್ ನೋಡ್ರಿ, ಇವರ ಒಂದು ಜೀವನ ಚರಿತ್ರೆ ನೋಡೋದಾದರೆ ಸ್ವಾಮಿ ವಿವೇಕಾನಂದ, ರಾಮಕೃಷ್ಣ ಪರಮಹಂಸ, ವಿಮರ್ಶೆಗಳು ಕಾವ್ಯ ವ್ಯವಹಾರ, ತಪೋನಂದನ, ವಿಭೂತಿ ಪೂಜೆ, ದ್ರೌಪದಿ ಶ್ರೀಮುಡಿ, ರಸೋವೈ ಸಹ. ಶಿಶು ಸಾಹಿತ್ಯ ನೋಡೋದಾದರೆ ಅಮಲನ ಕತೆ, ಮೋಡನ ತಮ್ಮ, ಹಾಳೂರು, ಬೊಮ್ಮನಹಳ್ಳಿಯ ಕಿಂದರಜೋಗಿ, ನನ್ನ ಗೋಪಾಲ, ನನ್ನ ಮನೆ, ಮೇಘಪುರ, ಮರಿ ವಿಜ್ಞಾನಿ, ನರಿಗಳಿಗೇಕೆ ಕೋಡಿಲ್ಲ, ಹೀಗೆ ಇಂಥ ವಿಮರ್ಶಾಕೃತಿಗಳನ್ನು ಇವರು ಬರೆದಿರುವಂಥದ್ದು. ಹಾಗೆಯೇ ಇವರಿಗೆ ಸಂದ ಗೌರವ ಪುರಸ್ಕಾರ ಅಂದರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿದೆ. ಹಾಗೆ ಮೈಸೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್, ಹಾಗೆ ಪದ್ಮವಿಭೂಷಣ, ರಾಷ್ಟ್ರಕವಿ ಪುರಸ್ಕಾರ, ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್, ಹಾಗೆ ಜ್ಞಾನಪೀಠ ಪ್ರಶಸ್ತಿ ಶ್ರೀ ರಾಮಾಯಣ ದರ್ಶನಂ ಕೃತಿಗೆ 1968ರಲ್ಲಿ ಇವರಿಗೆ ಒಂದು ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿತು. ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್, ಕೇಂದ್ರ ಸಾಹಿತ್ಯ ಅಕಾಡೆಮಿ ಫೆಲೋಶಿಪ್, ಪಂಪ ಪ್ರಶಸ್ತಿ, ಪದ್ಮವಿಭೂಷಣ, ಕರ್ನಾಟಕ ರತ್ನ, ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಸದಸ್ಯತ್ವ, ಕನ್ನಡ ವಿಶ್ವವಿದ್ಯಾಲಯದ ನಾಡೋಜ ಪ್ರಶಸ್ತಿ ಮರಣೋತ್ತರವಾಗಿ ಸಿಕ್ಕಿರುವಂಥದ್ದು. ಅಂದರೆ ಇವರ ಒಂದು ಮರಣವಾದ ನಂತರ ಯಾವ ಪ್ರಶಸ್ತಿ ಸಿಕ್ಕಿದೆ ಅವರಿಗೆ? ಕನ್ನಡ ವಿಶ್ವವಿದ್ಯಾಲಯವನ್ನು ಕೊಡುವಂಥ ಒಂದು ನಾಡೋಜ ಪ್ರಶಸ್ತಿ ದೊರಕಿದೆ. ಹಾಗಾದರೆ ಇವರ ಒಂದು ವಿಶ್ವ ಮಾನವ ಸಂದೇಶ ಏನು ಹೇಳ್ತದೆ ಅಂದರೆ, ನಾವು ಇದನ್ನು ಪ್ರತಿ ವರ್ಷ ನಾವು ವಿಶ್ವ ಮಾನವ ದಿನಾಚರಣೆ ನಾವು ಏನು ಆಚರಣೆ ಮಾಡ್ತೇವಲ್ಲ, ಆ ಸಂದರ್ಭದಲ್ಲಿ ಇದನ್ನು ನಾವು ಮನದಟ್ಟು ಮಾಡ್ಕೊಳ್ಬೇಕು. ಹಾಗೆ ಹುಟ್ಟುವ ಪ್ರತಿ ವಿಶ್ವ ಮಾನವನೇ ಆ ನಂತರ ಆ ಮಗುವನ್ನು ಜಾತಿ ಮತದ ಕಟ್ಟು ಪಾಡುಗಳಿಂದ ಬಂಧಿಸಲಾಗುತ್ತದೆ. ನೈತಿಕ ವ್ಯಕ್ತಿತ್ವದಿಂದ ಪ್ರಮುಖನಾಗಿರಬೇಕು ಎಂಬ ಪರಿಕಲ್ಪನೆ ಕುವೆಂಪು ಅವರದಾಗಿತ್ತು. ಹೀಗಾಗಿ ಕುವೆಂಪು ಅವರ ಜಾತ್ಯತೀತ ಮನೋಭಾವ ಮೂಡಿ ಬಂದ ಆಶಯವೇ ವಿಶ್ವಮಾನವ ಸಂದೇಶವಾಗಿದೆ. ಬುದ್ಧ ಬಸವರ ಹಾಗೆ ಸಮಾಜದಲ್ಲಿ ವ್ಯಕ್ತಿ ಸ್ವತಂತ್ರವಾಗಿ ವೈಚಾರಿಕ ದೃಷ್ಟಿಕೋನವನ್ನು ಬೆಳೆಸಿಕೊಳ್ಳಬೇಕೆಂದು ಅವರು ಹೇಳಿಕೊಡುತ್ತಿದ್ದರು. ಇದು ವಿಶ್ವಮಾನವ ಸಂದೇಶವಾಗಿದೆ. ನೆಕ್ಸ್ಟ್, ಇವರು ವಿಶ್ವ ಮಾನವನಾಗಲು ಸಾಧಿಸಬೇಕಾದಂಥ ತತ್ವಗಳು ಯಾವುದೆಂದರೆ, ಮನುಷ್ಯ ಜಾತಿ ತಾನೊಂದೇ ಒಲಂ ಎಂಬುದನ್ನು ಸ್ವೀಕರಿಸಬೇಕು. ವರ್ಣಾಶ್ರಮವನ್ನು ತಿದ್ದುವುದಲ್ಲ, ಅದನ್ನು ಸಂಪೂರ್ಣವಾಗಿ ತೊಲಗಿಸಬೇಕು. ಅಂದರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಅಂತ್ಯಜ, ಶಿಯಾ, ಸುನ್ನಿ, ಕ್ಯಾಥೋಲಿಕ್, ಪ್ರಾಟೆಸ್ಟೆಂಟ್, ಸಿಖ್, ನಿರಹಂಕಾರಿ ಮುಂತಾದವುಗಳನ್ನು ತೊಲಗಿಸಬೇಕು ಅಂತೇಳಿ ಇವರು ಸಂದೇಶವನ್ನು ಕೊಡ್ತಾರೆ. ನೆಕ್ಸ್ಟ್, ಎಲ್ಲ ದೇಶಗಳಲ್ಲಿ ಮತ್ತು ಎಲ್ಲ ಮತಗಳಲ್ಲಿ ಜಾತಿ ಪದ್ಧತಿಯನ್ನು ಸಂಪೂರ್ಣವಾಗಿ ನಾಶ ಮಾಡಬೇಕು. ಮತ ತೊಲಗಿ ಆಧ್ಯಾತ್ಮ ಮಾತ್ರ ವೈಜ್ಞಾನಿಕ ತತ್ವವಾಗಬೇಕು. ಮತ ಮನುಜ ಮತವಾಗಬೇಕು. ಪಥ ವಿಶ್ವಪಥವಾಗಬೇಕು. ಮನುಷ್ಯ ವಿಶ್ವ ಮಾನವನಾಗಬೇಕು. ಯಾರು ಯಾವ ಯಾವ ಮತಕ್ಕೆ ಸೇರದೆ ಪ್ರತಿಯೊಬ್ಬನು ತಾನು ಕಂಡುಕೊಳ್ಳುವ ತನ್ನ ಮತಕ್ಕೆ ಮಾತ್ರ ಸೇರಬೇಕು. ಯಾವ ಗ್ರಂಥವು ಏಕೈಕ ಪರಮಪೂಜ್ಯ ಧರ್ಮಗ್ರಂಥವಾಗಬಾರದು. ಪ್ರತಿಯೊಬ್ಬ ವ್ಯಕ್ತಿಗೂ ತನಗೆ ಸಾಧ್ಯವಾಗುವುದಗಳನ್ನೆಲ್ಲ ಓದಿ ತಿಳಿದು ತಿಳಿದು ತನ್ನ ದರ್ಶನವನ್ನು ತಾನೇ ನಿರ್ಣಯಿಸಿ ಕಟ್ಟಿಟ್ಟುಕೊಳ್ಳಬೇಕು ಅನ್ನುವಂಥ ಒಂದು ಸಂದೇಶವನ್ನು ಇವರು, ವಿಶ್ವ ಮಾನವ ಸಂದೇಶವನ್ನು ಇವರು ಕೊಡ್ತಾರೆ. ವಿದ್ಯಾರ್ಥಿಗಳೇ, ಇದಾಗಿತ್ತು ಅವರ ಒಂದು ಸಂಕ್ಷಿಪ್ತ ಜೀವನ ಚರಿತ್ರೆ. ಹಾಗಾದರೆ ಈ ಒಂದು ಕುವೆಂಪು ಅವರ ಸಂಕ್ಷಿಪ್ತ ಜೀವನ ಚರಿತ್ರೆಯ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಒಂದು ವಿಡಿಯೋದ PDF ಬೇಕಾದಲ್ಲಿ ಡಿಸ್ಕ್ರಿಪ್ಷನ್ ಕೆಳಗೆ ಟೆಲಿಗ್ರಾಮ್ ಲಿಂಕನ್ನು ಕೊಡಲಾಗಿದೆ. ಅಲ್ಲಿ ಹೋಗಿ ತಾವು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗೋದ್ರ ಮೂಲಕ ಈ ಒಂದು PDFನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. Thanks for watching Kunabi brothers.